ಅತಿವೃಷ್ಟಿಯಿಂದ ರೈತರಿಗಾದ ಹಾನಿಗೆ ಸೂಕ್ತ ಪರಿಹಾರ ನೀಡುವಂತೆ ಆಗ್ರಹಿಸಿ ರೈತ ಹಿತರಕ್ಷಣಾ ಸಮಿತಿಯ ಅಧ್ಯಕ್ಷ ಎಂಜಿ ಭಟ್ ನೇತೃತ್ವದಲ್ಲಿ ಭಾರತೀಯ ಕೃಷಿಕ ಸಮಾಜ ಕುಮಟಾ ಹಾಗೂ ನೂರಾರು ರೈತರು ಜಿಲ್ಲಾಧಿಕಾರಿಗಳ ಮೂಲಕ ಮುಖ್ಯಮಂತ್ರಿಯವರಿಗೆ ಮನವಿ ಸಲ್ಲಿಸಿದರು.
ಕುಮಟಾ ಪಟ್ಟಣದ ತಾಲೂಕು ಆಡಳಿತ ಸೌಧದ ಎದುರು ಜಮಾಯಿಸಿದ ನೂರಕ್ಕೂ ಅಧಿಕ ರೈತರು ಈ ಬಾರಿ ಸುರಿದ ಭಾರೀ ಮಳೆಗೆ ಬೆಳೆ ನಾಶವಾಗಿದ್ದಕ್ಕೆ ಸರ್ಕಾರ ಸೂಕ್ತ ಪರಿಹಾರ ನೀಡುವಂತೆ ಸರ್ಕಾರವನ್ನು ಆಗ್ರಹಿಸಿದರು. ಈ ಸಂದರ್ಭದಲ್ಲಿ ಮಾತನಾಡಿದ ರೈತ ಹಿತರಕ್ಷಣಾ ಸಮಿತಿ ಭಾರತೀಯ ಕೃಷಿಕ ಸಮಾಜದ ಅಧ್ಯಕ್ಷ ಎಂಜಿ ಭಟ್ ಅವರು, ಬೆಳೆ ಸಾಲ ಪಡೆಯುವಾಗ ಸಾಮೂಹಿಕ ಆಸ್ತಿ ಎಂದಾದಲ್ಲಿ ಈ ಕುಟುಂಬದ ಒಬ್ಬ ರೈತ ಬೆಳೆ ಸಾಲ ಪಡೆಯಲು ಸಾಧ್ಯವಾಗುತ್ತಿಲ್ಲ. ತಾಲೂಕಿನಾದ್ಯಂತ ವಾಡಿಕೆಗಿಂತ ಹೆಚ್ಚು ಮಳೆಯಾದ ಪರಿಣಾಮ ಮುಖ್ಯ ಬೆಳೆಯಾದ ಅಡಿಕೆ ಮತ್ತು ಕಾಳುಮೆಣಸು ತೀವ್ರ ಹಾನಿಯಾಗಿದೆ. ಅಡಿಕೆ ಭಾಗಶಃ ನಾಶವಾದರೆ ಕಾಳುಮೆಣಸು ಸಂಪೂರ್ಣ ಹಾಳಾಗಿದೆ. ಹೀಗಾಗಿ ನಮಗೆ ಜೀವನ ನಡೆಸುವುದು ಕಷ್ಟ ಸಾಧ್ಯವಾಗಿದೆ. ಜೊತೆಗೆ ಬೆಳೆ ವಿಮೆ ಈ ಹಾನಿಯನ್ನ ಪರಿಗಣಿಸಲಾರದು. ಈ ಹಿಂದೆ ಮೈಲುತುತ್ತಕ್ಕೆ ಸಹಾಯಧನ ಸಿಗುತ್ತಿತ್ತು, ಇದೀಗ ಸಹಾಯಧನವೂ ಸಿಗುತ್ತಿಲ್ಲ. ಪುನಃ ರೈತರಿಗೆ ಸಹಾಯಧನ ಲಭ್ಯವಾಗಬೇಕಿದೆ. ರೈತರಿಗೆ ಆದ ಹಾನಿಯನ್ನ ಅಂದಾಜಿಸಿ ಅವರಿಗೆ ಆದ ನಷ್ಟವನ್ನ ಪೂರ್ತಿ ನೀಡಲಾಗದಿದ್ದರೂ ಬದುಕಲು ಸಾಧ್ಯವಾಗುವಂತೆ ಇಲಾಖೆಯ ಮೂಲಕ ಹಾನಿ ವರದಿ ಸಿದ್ಧಪಡಿಸಿ ರೈತರಿಗೆ ಸರ್ಕಾರದಿಂದ ಪರಿಹಾರ ನೀಡಲು ಸರ್ಕಾರ ಮುಂದಾಗಬೇಕು ಎಂದು ಆಗ್ರಹಿಸಿದರು.
ಇಲ್ಲದೆ ಇದ್ರೆ ಬೆಳೆ ವಿಮೆ ಆಗೋದಿಲ್ಲ, ಅದು ಪ್ರಾಬ್ಲಮ್. ಆಮೇಲೆ ಒಂದು ಸಾಮೂಹಿಕವಾಗಿ ಆ ಆಸ್ತಿ ಇದ್ದರೆ ಅಲ್ಲಿ ಅವರಿಗೆ ಬೆಳೆ ವಿಮೆನೂ ಆಗೋದಿಲ್ಲ ಮತ್ತು ಪರಿಹಾರನೂ ಬರೋದಿಲ್ಲ ಅವರಿಗೆ. ಈಗೆಲ್ಲ ಟೆಕ್ನಿಕಲ್ ಪ್ರಾಬ್ಲಮ್ಸ್ ಭಾಳ ಇದಾವೆ ನಮ್ಮಲ್ಲಿ. ಜೊತೆಗೆ ಆ, ಬೆಳೆ ಪರಿಹಾರ ಮೂವತ್ತು ಪರ್ಸೆಂಟ್ಗಿಂತ ಕಡಿಮೆ ಇದ್ದರೆ, ತೊಂದರೆ ಆಗೋದು ಕಡಿಮೆ ಇದ್ದರೆ ಅದು ಪರಿಹಾರ ಇಲ್ಲ. ಹಾಗಾಗಿ ಇವೆಲ್ಲ ಟೆಕ್ನಿಕಲ್.
ದೀರ್ಘಾವಧಿಯ ಬೆಳೆಗಳನ್ನು ಪಹಣಿ ಪತ್ರಿಕೆಯಲ್ಲಿ ಪದೇ ಪದೇ ಬದಲಾಯಿಸುವುದರಿಂದ ರೈತರಿಗೆ ಬೆಳೆ ಸಾಲ ಪಡೆಯುವಾಗ ಸಮಸ್ಯೆ ಉಂಟಾಗುತ್ತದೆ. ದೀರ್ಘಾವಧಿ ಬೆಳೆಯನ್ನು ಪಹಣಿಯಲ್ಲಿ ಬದಲಾವಣೆಗೆ ರೈತನೇ ಬಯಸಿದಲ್ಲಿ ಮಾತ್ರ ಅವಕಾಶ ನೀಡಬೇಕು. ಬೆಳೆ ದರ್ಶಕ ಅಪ್ಲಿಕೇಶನ್ ನ್ಯೂನತೆ ಸರಿಪಡಿಸಬೇಕು. ಅಡಿಕೆ ಇಲ್ಲಿಯ ಸಾಂಪ್ರದಾಯಿಕ ಬೆಳೆಯಾಗಿರುವುದರಿಂದ ಅದನ್ನು ನಿಯಂತ್ರಣಕ್ಕೆ ಒಳಪಡಿಸಿ ಮಿತಿಮೀರಿದ ವಿಸ್ತರಣೆಗೆ ಕಡಿತ ಮಾಡಬೇಕು. ಈ ಹಿಂದೆ ಬಿದ್ದ ಬೆಳೆ ಪರಿಹಾರ, ರೈತರಿಗೆ ಆದ ಹಾನಿ ಮುಂತಾದ ಪರಿಹಾರ ನೀಡುವಾಗ ಕಾಲಮಾನಕ್ಕೆ ತಕ್ಕಂತೆ ಪರಿಹಾರದ ಮೊತ್ತವನ್ನು ಏರಿಸಬೇಕು. ಬೆಳೆ ವಿಮೆ ಅಪ್ಲೋಡ್ ಆಗುವ ಸಮಸ್ಯೆ ಇರುತ್ತಿದ್ದು ಇದನ್ನ ಕೂಡಲೇ ಸರಿಪಡಿಸಬೇಕು. ಕಾಡು ಪ್ರಾಣಿಗಳಿಂದ ಬೆಳೆಗೆ ಹಾನಿಯಾಗುತ್ತಿದ್ದು ಸೂಕ್ತ ರಕ್ಷಣೆಯನ್ನು ಒದಗಿಸಬೇಕು. ರೈತನ ಎಫ್ಐಡಿ ಹಾಕಿದಾಗ ಈ ಎಲ್ಲ ದಾಖಲೆ ಪರಿಗಣಿಸಬೇಕು ಮತ್ತು ರೈತನಿಗೆ ಎಲ್ಲಾ ದಾಖಲೆ ಒದಗಿಸಬೇಕು ಮತ್ತು ರೈತನಿಗೆ ಎಲ್ಲ ದಾಖಲೆ ಒದಗಿಸುವ ಈಗಿನ ಕ್ರಮ ಬದಲಾಗಬೇಕು ಎಂದು ಮನವಿಯಲ್ಲಿ ಆಗ್ರಹಿಸಿದ್ದಾರೆ. ಭಾರತೀಯ ಕೃಷಿಕ ಸಮಾಜದ ಅಧ್ಯಕ್ಷ ಪ್ರದೀಪ್ ಕುಮಾರ್ ಹೆಗಡೆ, ಪ್ರಮುಖರಾದ ಸುಬ್ರಹ್ಮಣ್ಯ ಹೆಗಡೆ, ಟಿವಿ ಹೆಗಡೆ, ವಿನಾಯಕ ನಾಯಕ್, ಗಣಪತಿ ನಾಯಕ್ ಮೂರೂರು, ಮಹೇಶ್ ಮಡಿವಾಳ್, ರಾಜೀವ್ ಭಟ್, ಉದಯ್ ಹರಿಕಾಂತ, ಎನ್ಎಸ್ ಹೆಗಡೆ, ವಿನೋದ್ ಹೆಗಡೆ, ದಿನೇಶ್ ಭಟ್ ಇತರರು ಇದ್ದರು. Canara plus news, Kumta.